Hello viewers, welcome to Soniya's doll world. ಹಾಗೆ ನನ್ನ ಜಿಷ್ಣು ಪ್ಲೇಟ್ ಡೆಕೋರೇಷನ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸಂಡೇ ಒಂದು ಈವೆಂಟ್ ಇತ್ತು. ಸೊ ಎಲ್ಲ ಪ್ಲೇಟ್ ಡೆಕೋರೆಲ್ಲ ರೆಡಿ ಮಾಡಿಕೊಂಡು ನಾವು ವೆನ್ಯೂಗೆ ಹೊರಡ್ತಾ ಇದ್ವಿ. ಇನ್ನೇನು ಹೊರಡೋಣ ಅನ್ನೋ ಅಷ್ಟೊತ್ತಿಗೆ ಮಳೆ ಹಿಡ್ಕೊಂಡ್ಬಿಡ್ತು. ಸೊ ಜಿಡಿ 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 ಮಳೆ ಹಿಡ್ಕೊಂಡ್ಬಿಡ್ತು. ಸೊ ಅದು ನಿಂತಾದಮೇಲೆ ನಾವು ಮನೆಯಿಂದ ಹೊರಟ್ವಿ ಮೆಟೀರಿಯಲ್ಸ್ ಎಲ್ಲ ತೊಗೊಂಡು. ಸೊ ಆ ಮೆಟೀರಿಯಲ್ಸ್ ಎಲ್ಲ ತೊಗೊಂಡು ಹೋಗ್ಬೇಕಾದ್ರೆ ಆಲ್ಮೋಸ್ಟ್ ನಿಂತಿದ್ರಿಂದ ನಮಗೂ ಅನುಕೂಲ ಆಗಿತ್ತು. ನಾವು ಹೋಗಿದ್ದ ವೆನ್ಯೂನೇ ಶ್ರೀ ಅಕ್ಕ ಮಹಾದೇವಿ ಸಮಾಜ. ಇದು ಬಂದು ಗೌರ್ಮೆಂಟ್ ಹಾಸ್ಪಿಟಲ್ ಮುಂದೆ ಇದೆ. ಈ ಕನ್ವೆನ್ಷನ್ ಹಾಲ್ ಅಂತೂ ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಮುಂದಗಡೆ ಎಂಟ್ರೆನ್ಸೇ ಒಂಥರ ಎಥಿಕ್ ಆಗಿದೆ, ಮತ್ತು ಹಾಗೆ ಏನೋ ಒಂಥರ ಗುಡ್ ವೈಬ್ಸ್ ಕೊಡುತ್ತೆ. ಸೊ ನಾವಿಲ್ಲಿ ಎಲ್ಲ ಮೆಟೀರಿಯಲ್ಸ್ ಎಲ್ಲ ತೊಗೊಂಡು ಒಳಗಡೆ ಹೋಗಿ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊತಾ ಇದ್ವಿ. ಹಾಗೆ ಒಂದು ಕಡೆ ಫ್ಲವರ್ ಡೆಕೋರೇಷನ್ ಕೂಡ ಆಲ್ಮೋಸ್ಟ್ ಮುಗ್ದಿತ್ತು. ಹಾಗೆ ಎಂಗೇಜ್ಮೆಂಟಿಗೆ ಏನೇನು ಶಾಸ್ತ್ರ ನಡೆಸಬೇಕು ಅದಕ್ಕೆಲ್ಲ ಅರೇಂಜ್ ಮಾಡ್ಕೊತಾ ಇದ್ರು. ಸೊ ನಾವು ಹೋಗಿದ ತಕ್ಷಣವೇ ಕ್ಲೈಂಟ್ ಕಡೆಯವರು ಸ್ವಲ್ಪ ಟೆನ್ಸ್ ಆಗಿದ್ರು, ಯಾಕೆಂದರೆ ಸ್ಟೇಜು ಸ್ವಲ್ಪ ಚಿಕ್ಕದಿತ್ತು, ಎಲ್ಲಿಡೋಣ ಪ್ಲೇಟ್ ಡೆಕರ್ ಅಂತ ಹೇಳ್ಬಿಟ್ಟು. ನಾವು ಅಂದ್ಕೊಂಡ್ವಿ ನಮಗೆ ಸ್ಟೆಪ್ಸ್ ಇದ್ದಿದ್ದರಿಂದ ನನಗೂ ತುಂಬ ಖುಷಿ ಆಯಿತು, ನಾವು ಸ್ಟೆಪ್ಸ್ ಮೇಲೆ ಅರೇಂಜ್ ಮಾಡ್ತೀವಿ ಅಂತ ಅಂದ್ವಿ. ಸೊ ಅವರು ಕೂಡ ಒಪ್ಕೊಂಡ್ರು. ಇಲ್ಲಿ ನಾನು ನಮ್ಮ ಮನೆಯವರು ಇಬ್ಬರು ಫ್ಲಾ ಪ್ಲೇಟ್ ಡೆಕೋರೇಷನ್ ಅರೇಂಜ್ ಮಾಡ್ತಾ ಇದ್ದೀವಿ. ಫೈನಲ್ ಆಗಿ ನಮ್ಮ ಕೆಲಸ ಮುಗಿಯೋಕ್ಕೆ ಬಂದಿದೆ. ಇದು ಫೈನಲ್ ಲುಕ್ ಹೇಗಿದೆ ಅಂತ ಎಲ್ಲರೂ ಕಮೆಂಟ್ ಮುಖಾಂತರ ತಿಳಿಸಿ. ಇದು ಎಂಗೇಜ್ಮೆಂಟ್ ಪ್ಲೇಟ್ ಡೆಕೋರೇಷನ್ನು, ಶೋಭಿತಾ ಹಾಗೆ ಸನ್ಮಾನ್ ಅವರ ಎಂಗೇಜ್ಮೆಂಟ್ ಪ್ಲೇಟ್ ಡೆಕೋರು. ಸೊ ನಾನು ಇಲ್ಲಿ ಕೆಲವೊಂದು ಹೊಸ ಡಾಲ್ಸ್ನ ಕೂಡ ಆ್ಯಡ್ ಮಾಡಿದ್ದೀನಿ ಈ ಸತಿ. ಸೊ ಈ ಒಂದು ಡೆಕೋರೇಷನ್ ಬಂದು ನನಗೆ ತುಂಬ ಪರ್ಸ್ನಲಿ ಇಷ್ಟ ಆಯಿತು. ಯಾಕೆ ಅಂದರೆ ಇಲ್ಲಿ ನಮಗೆ ಸ್ಟೆಪ್ಸ್ ಇರೋದೇ ಒಂದು ಮೇನ್ ಪ್ಲಸ್ ಪಾಯಿಂಟ್ ಅಂತಲೇ ಹೇಳಬಹುದು. ಹಾಗೆ ಇಲ್ಲಿ ಬ್ಯಾಕ್ ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿತ್ತು. ನಾವು ಕೂಡ ಖುಷಿಯಾಗಿ ಈ ಒಂದು ಪ್ಲೇಟ್ ಡೆಕೋರೇಷನ್ನ ಮಾಡಿಕೊಟ್ವಿ. ಹಾಗೆ ಕ್ಲೈಂಟ್ ಕೂಡ ತುಂಬಾ ಖುಷಿಯಾದರು ಈ ಡೆಕೋರೇಷನ್ ನೋಡಿ. ಇದು ನಾನು ಹೊಸದಾಗಿ ರೆಡಿ ಮಾಡಿರುವಂತಹ ಸೈಡ್ ಡಾಲು, ಇದು ನಾನೇ ಮಾಡಿರುವಂಥ ಸೈಡ್ ಡಾಲು. ಸೊ ನೀವು ನೋಡ್ತಾ ಇರಬಹುದು ಡೆಕೋರೇಷನ್ ಹೇಗಿತ್ತು ಅಂತ ನಮ್ಮ ಕ್ಲೈಂಟ್ ಹೇಳ್ತಾರೆ, ಕೇಳೋಣ ಬನ್ನಿ.
ಡೆಕೋರೇಷನ್ ಹೇಗೆ ಅನಿಸ್ತು? ಓಕೆ, ನಿಮಗೆಲ್ಲ ಡೆಕೋರೇಷನ್ಸ್ ಎಲ್ಲ ಇಷ್ಟ ಆಯಿತಾ? ಯಾವ ಎಲಿಮೆಂಟ್ ತುಂಬ ಇಷ್ಟ ಆಯಿತು ಮೇಡಮ್ ನಿಮಗೆ? ಚೆನ್ನಾಗಿದೆಯಾ? Okay madam, okay, thank you madam.
ಈ ಒಂದು ಕ್ಲೈಂಟ್ ತುಂಬಾ ಸ್ವೀಟ್ ಆ್ಯಂಡ್ ಹಂಬಲ್ ಪರ್ಸನ್ ಆಗಿದ್ದರು. ನಾನು ಕೇಳಿದ ತಕ್ಷಣವೇ ಅವರು ಪ್ರೀತಿಯಿಂದ ವಿಡಿಯೋ ರಿವ್ಯೂನ ಕೊಟ್ಟರು. ಹಾಗೆ ಕ್ಲೈಂಟ್ ಸ್ಯಾಟಿಸ್ಫ್ಯಾಕ್ಷನ್ನೇ ನಮ್ಮ ಮೇನ್ ಗೋಲ್ ಆಗಿರುತ್ತೆ. ಸೊ ಅವರು ಒಂದು ಖುಷಿಯಿಂದ ನಮ್ಮ ಪ ಕೆಲಸವನ್ನು ಒಪ್ಕೊಂಡ್ರೆ ನಮಗೆ ಅದೇ ದೊಡ್ಡ ಸನ್ಮಾನ. ಸೊ ಅಲ್ಲಿಗೆ ಪ್ಲೇಟ್ ಡೆಕೋರೇಷನ್ನ ಮುಗಿಸ್ಕೊಂಡು ನಾವು ವಾಪಸ್ ಬಂದ್ವಿ. ಮತ್ತೆ ಕಾಲ್ ಮಾಡಿದಾಗ ನಾವು ಹೋಗಿ ಪ್ಯಾಕಪ್ ಮಾಡಿಕೊಂಡು ನಮ್ಮ ಮೆಟೀರಿಯಲ್ಸ್ನೆಲ್ಲ ನಾವು ವಾಪಸ್ ತೊಗೊಂಡ್ಬಂದ್ವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಪರ್ಸನ್ಸ್ ಹಾಗೆ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you, bye.